ಹಲೋ.
ಹಲೋ.
ಎಲ್ಲಿದೆ ಮಚ್ಚಿ?
ಮಚ್ಚಿ, ಇಲ್ಲೇ ಔಟ್ ಸೈಡ್ ಇದ್ದೆ.
ಎಷ್ಟೊತ್ತಾಗತ್ತೆ ಬರೋದು?
ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗ್ಬೋದು.
ಬಾರೋ ಮಚ್ಚಿ ಅಡ್ದ ಹತ್ರ.
ಏನ್ಕಪ್ಪ?
ಎಣ್ಣೆ ಪಾರ್ಟಿ ಮಾಡೋಣ ಅಂದ್ಕೊಂಡೆ, ಎಣ್ಣೆ ತರಕ್ಕೆ ಹೋಯ್ತಾ ಇದೀನಿ.
ಹೌ
ಬಂದಿರೋ ನೀನುವೇ, ನೀನು ಏನಾದರೂ ಬರ್ತೀನ ಅಂದ್ರೆ ಅವನು ಕರ್ಕೊಂಡು ಬಾ.
ಸರಿ, ನಾನು ಬರೋದು ಅರ್ಧ ಗಂಟೆ ಲೇಟ್ ಆಯ್ತದೆ.
ಹಾಂ ಸರಿ ಮಚ್ಚಿ, ಆಯ್ತು.
ಅಣ್ಣ, ನಾಲ್ಕು ಬಿಯರು, ಎರಡು ಚಿಪ್ಸ್ ಪ್ಯಾಕೆಟು, ಎರಡು ವಾಟರ್ ಬಾಟ್ಲ್ ಹಾಕಿ, ಹಂಗೆ ಒಂದು ಪೆಪ್ಸಿ, ನಾಲ್ಕು ಲೋಟ, ಒಂದೆರಡು ಉಪ್ಪಿನಕಾಯಿ ಪ್ಯಾಕೆಟು. ಹಾಂ, ಅಷ್ಟೇ. ಎಷ್ಟಾಯ್ತಣ್ಣ?
ಆಗಲೇ ನನ್ನ ಮಗ ಬಂದು ಕುತ್ಕೊಬಿಟ್ಟವನೆ. ನನ್ನ ಮಗ ಅರ್ಧ ಗಂಟೆ ಕೆಲಸ ಐತೆ ಅಂದ್ಬಿಟ್ಟು ಒಳ್ಳೆ ಹೊಡೆದ. ಏನ ಏನ ಅರ್ಧ ಗಂಟೆ ಕೆಲಸ ಐತೆ ಅಂದೆ?
ಎಣ್ಣೆ ಅಂದಲ್ಲ ಮಚ್ಚ?
ಥೂ ಬರ್ಗೆಟ್ ನನ್ನ ಮಗನೇ ಹೋಗು.
ಏನೇಂತಲ್ಲ ಮಚ್ಚ?
ನಾನು ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ.
ಇದೆಲ್ಲ ಓಕೆ.
ಏಯ್ ಇನ್ನ ಇದಾರಪ್ಪ, ಇಷ್ಟೇ ಅಲ್ಲ, ರಚಿತಾ, ರಕ್ಷಿತಾ, ರಮ್ಯಾ ಎಲ್ಲರೂ ಬಂದಿದ್ದಾರೆ ಇವತ್ತು ಪಾರ್ಟಿ.
ರಮ್ಯಾ ಓಕೆ, ಈ ಪೆಪ್ಸಿ ಯಾಕೆ?
ಏ ಆ ನನ್ನ ಮಗ ಬತ್ತವನಲ್ಲೋ, ಕುಡಿದ್ರೆ ನನ್ನ ಮಗ ಅರ್ಧ ಬಿಯರ್ಗೆನೆ ತಲೆಗೆಲ್ಲ ಕೈ ಹಾಕ್ತಾನೆ. ಆ ನನ್ನ ಮಗನಿಗೋಸ್ಕರನೇ ಪೆಪ್ಸಿ.
ಹ್ಞೂ, ಲೋಟ ಇಟ್ಕೋ.
ಚಿಯರ್ಸ್.
ಲೋ, ನನ್ನ ಮಗ ಬತ್ತನ್ಕೊಳದು.
ಏ ಬೇಗ ಬೇಗ ಆಯಿತು, ಪೆಪ್ಸಿ ಇತ್ತು ನನ್ನ ಮಗನಿಗೆ. ಪೆಪ್ಸಿ ಕುಡ್ಸಮ, ಅದು ಹೆಂಗಾಡೋಣ ಅಂತ ನೋಡಿ ನನ್ನ ಮಗ.
ಪರಮಾತ್ಮ, ಇದ್ರಲ್ಲಿ ಯಾವುದು ಮಚ್ಚ ನನಗೆ?
ಹಾ, ನಿಮ್ ಬ್ರ್ಯಾಂಡ ತಂದಿದೀವಪ್ಪ. ಏನ್ ಸಖತ್ ಕಿ ಕುಡಿದಿದೆ ಗೊತ್ತಾ ಮಚ್ಚ?
ಕೊಡ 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 ಬೇಗ.
ಇರು, ತಗೋ ತಗೋ ತಗೋ, ಕುಡಿ ಕುಡಿ. ಏ ನಮ್ಗೆ ಹಾಕೋ,
ಮಚ್ಚ ಏನೋ ಹಿಂಗೆ ಸ್ಮೆಲ್ಲೆಲ್ಲ ಇಷ್ಟೈತೆ, ಎದ್ದಿದ್ರೆ ಸ್ವರ್ಗ ಮಚ್ಚ.
ನಮಗೂ ಕೊಡಪ್ಪ.
ಈ ತಗೊಳ್ರು, ಏನು ಎಷ್ಟೊಂದು ಕರೆಕ್ಟ್
ಚಿಯರ್ಸ್.
ಮಚ್ಚ. ಏನೋ ಇಷ್ಟೊಂದು ಹಾಕ್ಬಿಟ್ಟಿದ್ದಾರೆ, ನೀರು ಹಾಕ್ರಲ್ಲಿ,
ನನ್ನ ಮಗ ಪೆಪ್ಸಿಗೆ ನೀರು ಹಾಕೊಂತಾನೆ.
ನೀರು ಹಾಕ್ರೋ,
ನೀರು ಹಾಕೊಡ ಅವನಿಗೆ, ಕುಡ್ದು ಬಿಟ್ಟು ಆಮೇಲೆ ಕೆಳಗಿಲ್ ಸುಟ್ಟೋದವ.
ನೀರು ಹಾಕು, ಹಾಕ ಮಾಡು, ಹಾಕ್ಬೇಡ ಅಷ್ಟೇ. ಉಪ್ಪಿನಕಾಯಿ ಕೊಡೋ, ಏನು ಇಷ್ಟೊಂದು ಇರೋ ಕೊಡೋ. ಮಚ್ಚ ಏನು ಇಷ್ಟೊಂದು ಘಾಟು, ನೀರು ಹಾಕಿದ್ರು ಹಿಂಗೆ.
ಮುಜೆ ನಮ್ಮ ಕುಡುಕರು ಸಾಂಗದು ಸಾಂಗ್ ಆಡೋಣ ನಾವು, ಆಯ್ತಾ?
ಹಾಂ ಹಾಂ ಆಡೋಣ.
ಆಡ ಮಚ್ಚ.
ಎಣ್ಣೆಯೇ ನಮ್ಮ ತಾಯಿ ತಂದೆ,
ಎಡ್ಡೆ ಡಬ್ಬ ಬಂದು ಬಳಗ,
ಎಣ್ಣೆ ಬಿಟ್ಟು ಬೇರೆ ಕುಡಿದರೆ ಮೆಚ್ಚನ ಪರಮಾತ್ಮನು.
ಸತ್ಯವೇ ಭಗವಂತನೆಂಬ ಪುಣ್ಯ ಕುಡುಕರ ಕತೆ ಇದು.
ಸುಖವನ್ನು ಕುಡಿಯಬೇಡಿ.
ಕುಡಿದು ಕುಡಿದು ತೂರಾಡಬೇಡಿ,
ಮೋರಿಲ್ ಬಿದ್ದು ಒಳ್ಳೆ ಕುಡುಕರ ಮಾನ ಮರ್ಯಾದೆ ಕಳಿಬ್ಯಾಡ್ರಿ.
ತೆಗಿಬೇಡ್ರಿ.
ಸತ್ಯವೇ ಭಗವಂತನೆಂಬ ಪುಣ್ಯ ಕುಡುಕರ ಕತೆ ಇದು. ಸ್ವಲ್ಪ ಸಮಯದ ನಂತರ. ಇದ್ಯಾಕ್ಲ ಬಡ್ಡಿದ ಹೇಳ್ತಾ ಇದೀಯೇ? ಹಾ, ಮೂಲೆ ಮನೆ ನಿಂಗೆ ಗಂಡ ಏನಾರು ಉಗ್ನೇನಾ?
ಇಲ್ಲ.
ಪ್ರಿಯಾಂಟಿ ಉಗಿದ್ಲೇನೋ?
ಮತ್ತೆ ಏಡ್ಸ್ ಗೀಡ್ಸ್ ರೋಗ ಏನಾರು ಬಂದ್ಬಿಟ್ಟಿದಿಲ್ಲ ಮಚ್ಚೆ?
ಏಯ್ ಥೂ,
ಮತ್ತೆ ಇನ್ಯಾಕೆ ಹಿಂಗೆ ಹೇಳ್ತಿದ್ಯೆ?
ಅವನು ಯಾರೋ ಲೋಪರ್ ನನ್ನ ಮಗ ನನ್ನ ಅಂಡರ್ವೇರ್ ಒಣಗಾಕಿದ್ರೆ ಎತ್ಕೊಂಡಾಗ್ಬಿಟ್ಟಾನಲ್ಲ ಮಚ್ಚಿಲೇ. ಅವನು ಕರಿನಾಗ್ರವ್ ಕಚ್ಚಿ ಅವ್ನ ಕೈ ಕಾಲು ಲ್ಯಾಪ್ಸಾಗಿ ಮುಂದಿನ ಜನ್ಮದಲ್ಲಿ ನಿನ್ನ ಮಗ ಆಗ್ಬಿಟ್ಲಿ ಕಣ ಅವನ್ಲೇ.
ಏಯ್ ಸಾಕ್ ನಿಲ್ಸಲೇ, ಏನು ಗಾನಂದಾರಿ ಚಡ್ಡಿ ಒಂದು. ನನ್ನ ಮಗನೇ, ಆ ಚಡ್ಡಿಲಿ ಐದು ತೂತವೆ, ಅದರಲ್ಲೂ ಒಂದು ತೂತಲ್ಲಿ ಮಾತ್ರ ಇಡೀ ದೇಶನೇ ಕಾಣಿಸ್ತದೆ. ಏನ್ ನಿಂದು ಒಂದು ಚಡ್ಡಿ,
ಹೌದು ಮಚ್ಚೆ, ನಾನು ಎರಡು ಸತಿ ನೋಡಿದ್ದೀನಿ.
ಅದಕ್ಕೆ ನಾನೇ ಬಿಸಾಕ್ತೆ.
ನನಗದೆಲ್ಲ ಗೊತ್ತಿಲ್ಲ, ನನ್ನ ಚಡ್ಡಿ ನಂಗೆ ಬೇಕೇ ಬೇಕು.
ಏ ಬಿಚ್ಕೊಡಂದ್ಲ ಇವಾಗ ಬಿಚ್ಕೊಡ್ನೆ
ನನ್ನ ಮಕ್ಕಳ ಬೆಳಗ್ಗೆ ದಂಧೆ ನೋಡೋಕೆ ನಿಮ್ಮಿಬ್ರದ್ದೇ ನೋಡಿ ತುಂಬ ಕುತ್ಕೊಳ್ಳಲ್ಲ, ಕುಡಿರೋ.
ಅಂತ ಏನು ಗಾನಂದಾರಿ ಚಡ್ಡಿ ಒಂದು. ಅಲ್ಲಿ ಸ್ವಲ್ಪ ಹಾಕಪ್ಪ, ಯಾಕಪ್ಪ ಒಂದೇ ದಿವ್ಸಕ್ಕೆ ಮೇಲೆ ಕಳ್ಸೋ ಥರ ಇದೆಯಾ?
ಹೋದ್ರೋಗಂತೆ ಬಾರ.
ನೀರಾಕ್ರು ನೀರಾಕ್ರಿ.
ಲವ್, ಇನ್ನೊಂದು ಮಗಂದೊಂದು ಕಾಮಿಡಿ ಹೇಳ.
ಗೊತ್ತಿಲ್ಲ ಹೇಳಪ್ಪ.
ಅವತ್ತೇನು ಮಾಡ ಗೊತ್ತಾ, ಪಿಂಕಿ ಗೊತ್ತಲ್ಲ ನಮ್ಮ ಕ್ಲಾಸ್ಮೇಟು,
ಹಾ, ಓ ಅವಳು
ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅವನೇ ಯಾವುದೋ ಹುಳ ಕಡ್ದ್ಬಿಟ್ಟೈತೆ. ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ಏನು ಕೇಳ್ದ ಗೊತ್ತಾ ಮಚ್ಚ?
ಗೊತ್ತಿಲ್ಲ ಕಡೆಯ.
ಫ್ಲಾಶ್ ಬ್ಯಾಕ್ ನೋಡು.
ಅಯ್ಯಮ್ಮ,
ಯಾಕೆ ಪಿಂಕಿ ಹೇಳ್ತಾ ಇದೆಯಾ?
ಹುಳ ಕಚ್ಬಿಟ್ಟಿದ್ದೆ ಕಣೋ.
ಎಲ್ಲಿ?
ಇಲ್ಲಿ.
ಎಲ್ಲಿ?
ಹೆಚ್ಚು ಕಳ್ಳ.
ತೋರ್ಸೆ, ಪರವಾಗಿಲ್ಲ.
ಮಚ್ಚ ತೋರ್ಸಿದ್ಲಾ?
ತೋರ್ಸೆ.
ರಮಿ ಅಪ್ಪ.
ಹಾ.
ಅವ್ರ ಅಪ್ಪ ಬಂದು ನಿಂತಿದ್ದ, ಸರಿಯಾಗಿ ತೋರ್ಸಿದ್ಲು.
ಅಯ್ಯೋ ಲೋಪರ್ ನನ್ನ ಮಗನೇ.
ಅಂಕಲ್ ಅಂಕಲ್
ಹೋಗಿ ಇನ್ನೊಂದ್ಸರಿ.
ಪಿಂಕಿ ಹೋಗೆ ಪಿಂಕಿ ಅಂಕಲ್ ಅಂಕಲ್.
ವೈದ್ಯ ಈ ನನ್ನ ಮಗ ಹೋಗಿ ಆ ಹುಡುಗಿ ಎಲ್ಲಿ ಹಂಗ್ ಅವ್ರಪ್ಪ ತದಕ್ತಾ ತದಕ್ತಾ ನಾಯಿಗ್ ತದಕ್ತಂಗ್ ತದಕ್ತಾ ನಾಯಿಗ್ ತದಕ್ತಂಗ್ ತದಕ್ತಾ.
ಹೆಂಗ್ ತೆಗ್ದಕ
ಹ್ಮ್ ಮುಚ್ಚ್ರೆ ಸಾಕ್ಲೆ.
ಏನ್ಕೊ ಬದುಕಿದ್ಯಾ ನೀನು ಲೇ?
ನಿಂದೆ ಹೇಳ ನಾನು ಮಚ್ಚಿ, ಇವನ ಅವತ್ತೇನ್ ಮಾಡೋನ್ ಗೊತ್ತೇನೋ? ಹೇಳ ನಿಂದು. ಹಾ,
ಬ್ಯಾಡ ಕಣ್ಣ, ಫ್ರೆಂಡ್ಶಿಪ್ ಮೇಲೆ ಆಣೆ ಮಾಡಿದೀಯ, ಹೇಳ್ಬೇಡ ನನ್ನ ಮಾತು ಕೇಳು.
ನಿನ್ಗೆ ಇವಾಗ ಉರಿತೈತಾ ನಿನ್ಗೆ? ಹೇಳ ಮಚ್ಚಿ.
ಏ ತಿಕ್ಕ ಮುಚ್ಕೊಂಡಿರೋ, ಏ ತಿಕ್ಕ ಮುಚ್ಕೊಂಡಿರೋ, ನೀನ್ ಹೇಳು ಮಚ್ಚ, ತಿಕ್ಕ ಮುಚ್ಕೊಂಡಿರೋ.
ಏಯ್ ಹೇಳ್ಬೇಡ.
ಲೋ ಮಚ್ಚಿ, ಇವ್ನು ಡೈಲಿ ಒಂದು ಹುಡುಗಿನ ಫಾಲೋ ಮಾಡ್ತಿದ್ದ ಗೊತ್ತೇ ನಿನ್ಗೆ?
ಹಾ ಅವಳು
ಆ ಹುಡ್ಗಿಗ್ ನೆನ್ನೆ ಹೋಗ್ಬಿಟ್ಟು ಹೂವು ಕೊಟ್ಬಿಟ್ಟು ಪ್ರಪೋಸ್ ಮಾಡವನೆ.
ಅದಕ್ಕೆ ಅವಳೇನೆಂದು
ಏಯ್, ಆಡ್ ಮರಿ ಇಂಚೆ ವಾತ್ ಮರಿ ಓಡಾಯ್ತದ ನೋಡು, ಹಿಡ್ಕೋ. ಅಯ್ಯೋ ಕಳ್ಳಿ ಇವಳು ನನ್ನ ಕೊಂದು ಬಿಟ್ಟಳು, ಕಣ್ಣಲ್ಲೇ ಯಾಮಾರಿಸಿ ಇಷ್ಟ ಇವಳು, ನಂಗೆ ಇಷ್ಟ ಇವಳು, ಅವಳಿಂದೆ ಹಿಂದೆ ಹೋದೆ ನಾನು ತುಂಬ ಮುಗಿಸಿ.
I love you ಕಣ್ರಿ.
ನೀವು ನನ್ನ ಯಾಕೆ ಪ್ರೀತಿಸ್ತಿದ್ದೀರಾ?
ಯಾಕಂದ್ರೆ ನೀವು ತುಂಬಾ ಸೂಪರ್ ಕಣ್ರಿ.
ಮಚ್ಚ, ಅದಕ್ಕೆ ಅವಳೇನಂದು?
ಹ್ಮ್ ಜಿಪ್ಪಾಕೋ ಲೋಫರ್.
ಏಯ್ ಸಾಕು ನಿಲ್ಸ್ರಲ್ಲಿ, ಏನ್ ನಮ್ಮೇ ದೊಡ್ಡ ಕಾಮಿಡಿ ತರ ಮಾಡ್ತಾವ.
ಏನಪ್ಪ ನೀನು ಸರ್ ಮಾಡಿರೋ ಗರಂತಾರೆ ಕೆಲ್ಸಕ್ಕೆ.
ಹ್ಮ್
ನಮ್ಮ ಮಕ್ಕಳ ನಿಮ್ಮ ಸ್ಟೋರಿ ಕೇಳಿ ನಿಮ್ದೇ ರಜೆ ಹೇಳಿದೆ ಅವತ್ತು. ನಮ್ದು ಹಂಗೇನಿಲ್ಲ, ನಾವು ಬಚಾವ್.
ನಮ್ದಲ್ಲ ಕಣ ಮಗನೇ ಕತೆಲಿ.
ನನ್ ಎಲ್ಲ ಕಣ ಕಾಮಿಡಿ ಕಾಮಿಡಿ ಇದು. ಹ್ಮ್
ನನ್ನ ಮಗನೇ, ನಾವು ಕುಡ್ದಿರೋದಕ್ಕೆ ಬರೀ ನಿಶೆ ಹೇಳ್ದೋಗೈತೆ ಮಗನೇ. ನಾನು ಹೇಳೋ ಮ್ಯಾಟ್ರ್ ಕೇಳಿದ್ರೆ ನೀನು ಕುಡಿಯೋದೇ ಬಿಟ್ಬಿಡ್ತೀಯ.
ಏನೋ
ನೀನ್ ಕುಡ್ದಿರೋದು ಎಣ್ಣೆ ಎಲ್ಲ ಕಣಪ್ಪ.
ಲವ್ ಮುಚ್ಚ, ನಾನು ಕುಡ್ದಿಲ್ಲ, ನಾನು ಇಷ್ಟೊಂದೆಲ್ಲ ತೂರಾಡ್ತಾ ಇದ್ದೀರ ಮಕ್ಕಳ.
ನೀರ್ ಹಾಕ್ಬೇಕಂತೆ ನನ್ ಮಗನು ಕಣ, ಪೆಪ್ಸಿ ಕುಡ್ಬಿಟ್ಟು ನೀರ್ ಹಾಕು ಅಂತ.
ನನ್ನ ಮಗ, ನೀನು ಅರ್ಧ ಪೆಪ್ಸಿ ಕುಡಿದಿರೋದಕ್ಕೆ ಅರ್ಧ ಗಂಟೆ ಮಾತಾಡಿದ್ಯಾ.
ಲೇ ನನ್ನ ಮಕ್ಕಳ.
ಇನ್ನೇನಾದ್ರು ನಮ್ಮ ಥರ ಹಾರ್ಡ್ ಡ್ರಿಂಕ್ಸ್ ಕುಡಿದ್ಬಿಟ್ಟಿದ್ರೆ ನನ್ನ ಮಗನೇ ಇನ್ನೆಷ್ಟು ಮಾತಾಡ್ತಾ ನನ್ನ ಮಗನೇ.
ನೀನ್ ನಮ್ ನಾನು.
ಆಗ ನನ್ನ ಮಗನಿಗೆ.